ಆರಂಭದಲ್ಲಿ ಜರ್ನಿ ಶುರು ಆದಾಗ ಸೊ ಆಕ್ಟಿಂಗ್ ಅಂದ್ರೆ ನೀವು ಡ್ಯಾನ್ಸರ್ ಆಗಿ ಎಂಟ್ರಿ ಕೊಡ್ತೀರಾ. ಸೊ ಯಾವತ್ತಾದ್ರೂ ಆಕ್ಟಿಂಗ್ ವಿಚಾರಕ್ಕೆ ಅವಮಾನ ಆಗಿದ್ದಿದ್ಯಾ ಅಥವಾ ಅವಕಾಶಗಳು ಸಿಗ್ಬೇಕಾದ್ರೆ ಅವಮಾನ ಆಗಿದ್ದಿದ್ಯಾ ಅಂತ?
ಆ ಥರ ಅವಮಾನ ನಂಗಾಗಿಲ್ಲ, ಬಟ್ ನಾನೇ ಅದನ್ನ ಅವಮಾನ ಅಂತ ಅನ್ಕೊಂಡಿದ್ದೀನಿ. ಅದೇನ್ ಮ್ಯಾಟ್ರ್ ಅಂತಂದ್ರೆ, like starting of my career, ಇವಾಗಲ್ಲ, ಹೋಗಿರ್ತೀವಿ, 100 ಆಡಿಷನ್ಸ್ ಅಟೆಂಡ್ ಮಾಡಿರ್ತೀವಿ, ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಟ್ಟಿರ್ತಾರೆ ಡೈರೆಕ್ಟರ್ ಆಗ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಲಿ, ಓ ಸಖತ್ತಾಗಿ ಮಾಡಿದೆ ಅಮ್ಮ, ನೀನು ತುಂಬಾ ಚೆನ್ನಾಗಿ ಮಾಡಿದೆ. ಅವಾಗ ಏನಾಗುತ್ತೆ, ಓಕೆ ಮಾಡಿದೆ, ಓಕೆ, ನೆಕ್ಸ್ಟ್ ರಿಸಲ್ಟ್ ಏನು ಸೆಲೆಕ್ಟ್ ಆಗಿರಲ್ಲ. ಅದೇ ಒಂದು ದೊಡ್ಡ ಇನ್ಸಲ್ಟ್. ಅವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ, ತುಂಬಾ ಚೆನ್ನಾಗಿ ಮಾಡ್ದೆ ನೀನು, ತುಂಬಾ ಖುಷಿ ಆಯ್ತು, will call will call ಅಂತಾರೆ. ಅದ್ರ ಅರ್ಥ ಏನಂದ್ರೆ ಅವ್ರು ಕಾಲ್ ಮಾಡಲ್ಲ ಅಂತಾನೆ. ಅದು 100 ಆಡಿಷನ್ ಅಲ್ಲಿ ನಂಗೆ 101 ಆಡಿಷನ್ ಅಲ್ಲಿ ಅರ್ಥ ಆಗಿದೆ ಅದು. ಅಷ್ಟು ಇನ್ನೋಸೆಂಟ್ ಮುಗ್ಧತೆ ಆಗಿರೋ ಒಂದು ಮಗು ಅಕ್ಷಿತಾ ಬೋಪಯ್ಯ ಆಗಿತ್ತು. ಊರಿಂದ ಬೆಂಗಳೂರು ಬಂದಾದ್ಮೇಲೆ ಇಲ್ಲಿ ಬೆಂಗಳೂರೆಲ್ಲ ನಾನು ಕಲ್ಸ್ಕೊಟ್ಬಿಟ್ಟಿದೆ. ಸೊ ಅದು ನನ್ಗೆ ಇನ್ಸಲ್ಟ್ ಅಂತ ನಾನ್ ಟ್ರೀಟ್ ಮಾಡ್ಕೋತೀನಿ.
ಓಕೆ.
ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತ ಹೇಳೋದು ಬೆಸ್ಟ್ ಅಂತ ಅನ್ಕೋತೀನಿ. ಅದ್ಬಿಟ್ಟು ಯಾಕೆ ಓ ತುಂಬಾ ಚೆನ್ನಾಗಿ ಮಾಡ್ತೀರಾ, ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂದಿದ್ದು ಒಳ್ಳೆ ರಿಯಲಿ, ಅದಕ್ಕೆ ತಾನೇ ಇಲ್ಲಿಗೆ ಬಂದಿರೋದು ನಾನು.
ಹೌದು.
ಬಟ್ ಕಾಲ್ ಮಾಡ್ತೀವಿ, ಓ ಆಯ್ತು ಹೇಳ್ತೀವಿ ಅಂತ ಅಂದಾಗ ಬರಲ್ಲ ಕಾಲು, ಕಾಲ್ ಮಾಡಿದ್ರು ಎತ್ತಲ್ಲ. That is the biggest insult for any artist. ಅದ್ಬಿಟ್ಟು ಆಗಲ್ಲ ಅನ್ಕೋತೀನಿ, ಅವ್ರ ಕಡೆಯಿಂದ ಬೇರೆಯವ್ರು ಸೆಲೆಕ್ಟ್ ಮಾಡಿದ್ದಾರೆ ಅಂದ್ರೆ ಸಾಕಲ್ವಾ, straight forward. That is the biggest insult.
<laughs> Offer ಕೊಡ್ತೀನಿ ಅಂತ ಯಾರಾದ್ರೂ ಮೋಸ ಮಾಡಿದಾರಾ?
ಇಲ್ಲ, ನಾನು ಅಷ್ಟು ಈಸಿ ಮೋಸ ಆಗಲ್ಲ, ಕೊಡಗಿನ ಜನರು ಗೊತ್ತಲ್ವಾ. ಇಲ್ಲ, ಆ ಥರ ಎಲ್ಲ ಏನಿಲ್ಲ, ಚಾಲು ಇದೀನಿ ಅದ್ರಲ್ಲಿ.
ಹೌದು.
ಎಲ್ಲ ಅಮ್ಮನ ಜೊತೆ ಶೇರ್ ಮಾಡ್ಕೋತೀನಿ ನಾನು. ನಮ್ಮಮ್ಮ ಹೇಳ್ತಾರೆ ನೆಕ್ಸ್ಟ್ ಮೂವ್ ಏನು, ನೆಕ್ಸ್ಟ್ ಸ್ಟೆಪ್ ಏನು ಅಂತ.
ಯಾರ ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡಬೇಕು ಅಂತ ಅಕ್ಷಿತಾ ಬೋಪಯ್ಯ ಅವ್ರಿಗೆ ಇಷ್ಟ ಅಂತ?
ನಂಗೆ ತಮಿಳಲ್ಲಿ ಎಂತಪ್ಪ ಗೌತಮ್ ಸರ್ ಜೊತೆ ಮಾಡ್ಬೇಕು ಅಂತ ಭಾರಿ ಇಷ್ಟ ನನಗೆ. ಹಾಗೆ ಕನ್ನಡದಲ್ಲಿ ಒಂದೊಂದು ಲೈಕ್ ಏನ್ ಹೇಳೋದು, ಒಂದೊಂದು ಸ್ಟೇಟಲ್ಲಿ ಒಬ್ಬೊಬ್ರ ಜೊತೆ ಅಂತ ಇಷ್ಟ. ಕನ್ನಡದಲ್ಲಿ ನಮ್ KGF ಗೊತ್ತಲ್ವಾ, ಸೊ ಅವ್ರ ಡೈರೆಕ್ಷನ್ ಅಲ್ಲಿ ಮಾಡ್ಬೇಕು ಅಂತ ತುಂಬಾನೇ ಆಸೆ.
<laughs>
Let's see, hope.
Akshita Bopaiah ಅವರ ಡೈಲಿ ರೊಟೀನ್ ಏನಿರುತ್ತೆ ಅಂತ?
ನಾನು ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ದೀಪ ಹಚ್ಚೋದು. ನನಗೆ ತುಂಬಾ ಸ್ಪಿರಿಚುವಲ್, ನಾನು ತುಂಬಾ ಓವರ್ ಸ್ಪಿರಿಚುವಲ್ ಅಲ್ಲ.
ಓಕೆ.
ಸೊ ಇತ್ತೀಚೆಗೆ ನಮ್ಮ ಅಮ್ಮನಿಂದ ಬಂದಿರೋದೆಲ್ಲ ಮೆಡಿಟೇಷನ್ ಮಾಡ್ತಾ. ಸೊ ಬೆಳಿಗ್ಗೆ ಎದ್ದು ದೀಪ ಹಚ್ತೀನಿ. ಅದಾದ್ಮೇಲೆ ಆಸ್ ಯೂಶುವಲ್ ಪ್ರೀ ವರ್ಕೌಟ್ ಏನಿದೆ ಅದು ಕುಡ್ಬಿಟ್ಟು ಜಿಮ್ಮಿಗೆ ಹೋಗ್ತೀನಿ. ಮ್ಯಾಕ್ಸಿಮಮ್ ಟೈಮ್ ನಾನು ಯಾರ ಜೊತೆ ಸ್ಪೆಂಡ್ ಮಾಡ್ತೀನಿ ನನ್ನ ಲೈಫಲ್ಲಿ ಅಂದರೆ ಅದು ಜಿಮ್ಮು. ಸೊ ನಂಗೆ ಜಿಮ್ಮಲ್ಲಿ ತುಂಬ ನೆಮ್ಮದಿ ಸಿಗುತ್ತೆ. ಸೊ ಜಿಮ್ ಮಾಡ್ತೀನಿ 2 ಅವರ್ಸ್. ಅದಾದಮೇಲೆ ಬ್ರೇಕ್ಫಾಸ್ಟ್ ಆ್ಯಸ್ ಯೂಶುವಲ್. ಸೊ ಈವ್ನಿಂಗ್ ಟೈಮ್ ಇಲ್ಲ ಅಂದ್ರೆ ಅರ್ಲಿ ಮಾರ್ನಿಂಗ್ 5 o'clock ಒಂದೊಂದ್ಸತಿ ನಾನು ಮೆಡಿಟೇಷನ್ ಮಾಡ್ತೀನಿ ಮೆಂಟ್ಲಿ ಅಪ್ಸೆಟ್ ಆದ್ರೆ. ಸೊ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಂಡು ಅವ್ರು ಇನ್ನೊಬ್ರ ಜೊತೆ ಹೇಳ್ಕೊಂಡು ನಗಾಡಕ್ಕಿಂತ ನಾವೇ ಮೆಡಿಟೇಷನ್ ಮಾಡ್ಕೊಂಡು ದೇವ್ರ ಜೊತೆ ನಾವು ಮಾತಾಡೋದು ಬೆಸ್ಟ್ ಅಲ್ವಾ? ನಂಗೇನೋ ಗೊತ್ತಿಲ್ಲ, ನಂಗೆ ಆ ಥರ ಒಂದು ಹೋಪ್ಸ್, ಲೈಕ್ ನಮ್ಮ ಇಂಟ್ರಾಕ್ಷನ್ ದೇವ್ರ ಜೊತೆ, ಅಮ್ಮನ ಜೊತೆ ಫ್ರೆಂಡ್ಸ್ ಜೊತೆ ಹೇಳೋದು ಮೋಸ್ಟ್ಲಿ ಅವ್ರು ನಮ್ಮನ್ನ ಎಂಟರ್ಟೈನ್ ಮಾಡ್ತಾರೆ, ಬಟ್ ಸ್ಟಿಲ್ ಬೇರೆ ಅವ್ರಿಗೂ ಅನ್ಸ್ಬೋದು, ಇವಳಿಗೆ ಆಗ್ಬೇಕು ಬಿಡು ಹಂಗೆ ಹೇಳ್ಬಿಟ್ರೆ ಅಂತ. ನಾನು ತುಂಬಾ ಸೆನ್ಸಿಟಿವ್ ಆಕ್ಚುಲಿ. ಎಷ್ಟೇ ಬೋಲ್ಡ್ ಆಗಿ ಮಾತಾಡಿದ್ರು ಅಷ್ಟೇ ಒಳಗಡೆ ತುಂಬಾ ಒಂದು ಸೆನ್ಸಿಟಿವ್, ಬೇಜಾರ್ ಬೇಗ ಆಗುತ್ತೆ. So this is my continuous routine. ಹಾಗೆ ಈವ್ನಿಂಗ್ ನಾನು ಬ್ಯಾಡ್ಮಿಂಟನ್ ಆಟ ಆಡ್ತೀನಿ. I keep myself engaged shooting ಇಲ್ಲದೆ ಇರೋ ಟೈಮಲ್ಲಿ. ಶೂಟಿಂಗ್ ಇದ್ರು ಬೆಳಿಗ್ಗೆದ್ ರುಟೀನ್ ಇದ್ದೇ ಇರುತ್ತೆ, ಬಟ್ ಸಂಜೆ ಆಸ್ ಯೂಶುವಲ್ ಶೂಟಿಂಗ್ ಕ್ಯಾಮ್ರಾ ಮುಂದೆ ಇರ್ತೀವಿ.
ಓಕೆ, ಸದ್ಯ ತುಂಬಾ ಟ್ರೆಂಡ್ ಆಗಿರೋ ಎರಡು ವರ್ಡ್ಸ್ಗಳು ಅಫಿಮೇಷನ್ ಮತ್ತೆ ಮ್ಯಾನಿಫೆಸ್ಟೇಷನ್.
ಆ ಥರ.
ಅಕ್ಷಿತಾ ಬೋಪಯ್ಯ ಅವರ ಲೈಫಲ್ಲಿ ಎಷ್ಟು ವರ್ಕ್ ಆಗಿದೆ, ಸೊ ನೀವು ಎಷ್ಟು ಬಿಲೀವ್ ಮಾಡ್ತೀರಾ ಅಂತ?
ನಾನು ಆಕ್ಚುಲಿ ಮ್ಯಾನಿಫೆಸ್ಟೇಷನ್ ಮತ್ತೆ ಈ 11-11 ಎಲ್ಲ ಬರುತ್ತಲ್ಲ, ಮೇಕಪ್ ವಿಶ್, ಅದೆಲ್ಲ ನಂಬ್ತಾನೆ ಇರ್ಲಿಲ್ಲ ನಾನು. ಯಾರೇ ಹೇಳಿದ್ರು ಇವ್ರಿಗೆ ಮಾಡಕ್ ಕೆಲ್ಸ ಇಲ್ಲ ಅಂತ ಅನ್ಕೋತಾ ಇದ್ದೆ. ಒಬ್ಬೊಬ್ರು ಸ್ಟೇಟಸ್ ಹಾಕೋತಾ ಇದ್ರು 11-11 ಮೇಕಪ್ ವಿಶ್ ಅಂತ. ಇವ್ರಿಗೆಲ್ಲ ಏನ್ ಮಾಡಕ್ ಕೆಲ್ಸ ಇಲ್ಲ, ಯಾಕೆ 12-12 ಬರುತ್ತೆಪ್ಪ ಅಂತ ಅಂತೀನಿ ನಾನು, 13-13 ಬರುತ್ತೆಪ್ಪ ಅಂತ. ಸೊ ನಾನು ಆಕ್ಚುಲಿ ಅದನ್ನ ಫನ್ ಆಗಿ ತಗೋತಾ ಇದ್ದೆ. But recently like past 1 year ಏನೋ ಗೊತ್ತಿಲ್ಲ, ಸುಮ್ಮನೆ ನನಗೆ ಇನ್ಸ್ಟೆಂಟ್ ಅನ್ಸುತ್ತೆ ಮೋಸ್ಟ್ಲಿ ಇದಾಗುತ್ತೆ. ರೀಸೆಂಟ್ ಆಗಿ ನಂಗೆ ಚಿತ್ರಸಂತೆ ಅವಾರ್ಡ್ ಫಂಕ್ಷನ್ ಅಲ್ಲಿ ಲೈಕ್ ಅವಾರ್ಡ್ ಸಿಕ್ತು. So that I never expected ಅದನ್ನ, ಲೈಕ್ ಸಡನ್ ಆಗಿ ಆಯ್ತು ಅದು. ಪ್ರಾಬಬ್ಲಿ ಅದು ನನ್ನ ಹಣೆ ಬರಲಿ, ನಾನು ಹೇಳ್ದಂಗೆ ಯಾರಿಂದನೂ ಅದು ತಿದ್ಕೊಳಕ್ ಆಗಲ್ಲ. ಇವಾಗ ಯಾರು ಗೊತ್ತು, ಸಡನ್ ಆಗಿ ಒಂದು ದೊಡ್ಡ ಸಿನಿಮಾನೇ ಬಂದ್ಬಿಡುತ್ತೆ. So it's all manifestation. ಇದೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೆ ಪಾಸ್ಟ್ 1 ಇಯರ್ ಇಂದ, ಹಿಂಗಾಗ್ಬೇಕು, ಹಿಂಗ್ ಹಿಂಗ್ ಮಾಡ್ಬೇಕು. ಅದು Dhruva Sarja sir is my favourite, ನಂಗೆ ತುಂಬಾ ಇಷ್ಟ. Because ತುಂಬಾ ಇಷ್ಟ ಯಾಕಂದ್ರೆ ಅವ್ರನ್ನ, ಅವ್ರ ಸಿಂಪ್ಲಿಸಿಟಿಗೆ, ತುಂಬಾ ಸಿಂಪ್ಲಿಸಿಟಿ, ಅವ್ರದ್ದು ನಡವಳಿಕೆ, ಹೆಡ್ ವೇಟ್ ಆ ಥರ ಎಲ್ಲ ಏನಿಲ್ಲ. ತುಂಬಾ ಒಂದು ಒಳ್ಳೆ ಪರ್ಸನ್. ಯಾವ ಥರ ಅಂದ್ರೆ ಎಷ್ಟೋ ವರ್ಷದಿಂದ ಪರಿಚಯ, ಅವ್ರ ಜೊತೆ ಟ್ರಾವೆಲ್ ಮಾಡಿದೀನಿ, ಆ ಥರ ಒಂದು ಕಾನ್ವರ್ಸೇಷನ್ ಫೀಲ್ ಆಗುತ್ತೆ ಅವ್ರ ಜೊತೆ ಮಾತಾಡುವಾಗ. ಸೊ ನಾನು ಒಂದು ವರ್ಷದಿಂದನೂ ಎಲ್ಲಾನು ಇಲ್ಲಿ ತನಕ ಆಗಿದ್ನ ಮ್ಯಾನಿಫೆಸ್ಟ್ ಮಾಡ್ಕೊಂಡೇ ಬರ್ತಾ ಇದೆ. ತಮಿಳ್ ಸಿನಿಮಾನು ಅಷ್ಟೇ, ನೆವರ್ ಎಕ್ಸ್ಪೆಕ್ಟೆಡ್, because ತಮಿಳಲ್ಲಿಯೂ ತುಂಬಾ ಹಾರ್ಡ್, ಕಷ್ಟ. ಕನ್ನಡದವರು ತಮಿಳಲ್ಲಿ ಹೋಗ್ಬಿಟ್ಟು ಸಿನಿಮಾ ಮಾಡೋದು ತುಂಬಾನೇ ಕಷ್ಟ. ಸೀರಿಯಲ್ ಸಿಗ್ಬಿಡುತ್ತೆ, ಬಟ್ ಸಿನಿಮಾ ತುಂಬಾ ಕಷ್ಟ. ಬಟ್ ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೆ ನಾನು, ಈ ಸೀರಿಯಲ್ ಆದ್ಮೇಲೆ ಏನೇ ಆಗ್ಲಿ ಒಂದು ಸಿನಿಮಾ ಮಾಡ್ಲೇಬೇಕು ಅಂತ ಅನ್ಕೊಂಡು ನಾನೇ ನಾನೇ ಹೇಳ್ಕೊತೀನಿ ಎಲ್ಲ. So I believe lot in manifestation. Manifest ಮಾಡಿದೆಲ್ಲ ಆಗೇ ಆಗುತ್ತೆ ನಂಗೆ ಅನ್ಸುತ್ತೆ. It's a mental, ಏನ್ ಹೇಳೋದು, it's all mind set and mind power, mind, body and soul connect ಆಗ್ದಾಗ. So okay, ನೀವು ಇವಾಗ ಹೇಳಿದ ತಕ್ಷಣ ನಂಗೆ ನೆನಪಾಯ್ತು, ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ರಿವೀಲ್ ಮಾಡಕ್ ಇಷ್ಟ ಇಲ್ಲ ಅದನ್ನ, Announce ಮಾಡುವಾಗ ಮಾಡೋಣ ಅಂತ.
Sure.
ಸೊ ನಾನೇನ್ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಇಷ್ಟು ವರ್ಷ ಅಂದ್ರೆ ಫ್ರಮ್ ಪಾಸ್ಟ್ 1 ಇಯರ್ ಹೇಳ್ತಾ ಇದ್ದೆ. ಇವಾಗ್ಲೂ ಆಕ್ಚುಲಿ ಯಾವ ಇಂಟರ್ವ್ಯೂ ನಾನು ಹೇಳ್ಕೊಂಡಿಲ್ಲ, ಏನೋ ಗೊತ್ತಿಲ್ಲ, ಇವತ್ತು ನಂಗೆ ಹೇಳ್ಬೇಕು ಅಂತ ಅನ್ಸ್ತು, ಅದಕ್ಕೆ ನಾನು ಹೇಳ್ದೆ. ಸೊ ಇವಾಗ ನಾನೇನ್ ತೆಲುಗು ಸಿನಿಮಾ ಅಂತ ಹೇಳಿದೆ, it's actually pan India cinema. So ನೋಡೋಣ, ನಾನು ಆದಷ್ಟು ಬೇಗ ಒಂದು ಅನೌನ್ಸ್ಮೆಂಟ್ ಕೊಡ್ಬೇಕು ಅಂತ ಆಸೆ ಇದೆ, ಅವಾಗೆ ಕೊಡ್ತೀನಿ.
ಏ ವಾವ್, ಸೂಪರ್. ನಮ್ಮ ಕಡೆಯಿಂದ ಕಾಂಗ್ರ್ಯಾಚುಲೇಷನ್ ನಿಮಗೆ.
Thank you.
Okay, ಸೊ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಟ್ರೆಂಡ್ ಆಗಬೇಕು ಅಂತ ಹೇಳ್ಬಿಟ್ಟು ನೀವು ನೋಡಿರ್ತಾರೆ, ಹೆಂಗೆಂಗೋ ಆಡ್ತಾ ಇರ್ತಾರೆ, ಡ್ಯಾನ್ಸ್ ಮಾಡ್ತಿರ್ತಾರೆ, ಹಾಡು ಬರ್ದಿಲ್ಲ ಅಂದ್ರೂ ಹಾಡು ಹೇಳ್ತಿರ್ತಾರೆ. ಯಾವತ್ತಾರು ಅಕ್ಷಿತಾ ಬೋಪಯ್ಯಗೆ ಕರಿಯರ್ ಸ್ಟಾರ್ಟಿಂಗಲ್ಲಿ ನಾನು ಹಿಂಗೆ ಮಾಡಬೇಕು, ಫೇಮ್ ಆಗಬೇಕು, ಟ್ರೆಂಡಲ್ಲಿ ಇರಬೇಕು ಅಂತ ಅನ್ಸಿತ್ತಾ ಅಂತ?
ಆಕ್ಚುಲಿ ನನಗೆ ಫೇಮ್ ಇರಬೇಕು, ಟ್ರೆಂಡಲ್ಲಿ ಇರಬೇಕು ಅಂತ ಅನ್ಸ್ತಾ ಇತ್ತು, ಅನ್ಸಿದೆ, ಮಾಡಿ ಆಗಿದೆ ಅದು. ಬಟ್ ಈ ತರ ಕೋತಿ ಕೋತಿ ತರ ಆಡೋದಲ್ಲ ನಂಗೆ ಇಷ್ಟ ಆಗಲ್ಲ. ನನ್ನ ಪ್ರಕಾರ ಫೇಮ್ ಅನ್ನೊಂದು ಸೆಲೆಬ್ರಿಟಿಗೆ ಫೇಮು ಮತ್ತೆ ಟ್ರೆಂಡಲ್ಲಿ ಇರ್ಬೇಕು ಅಂತಂದ್ರೆ ಅವ್ರ ಕೆಲ್ಸದಲ್ಲಿ ಗುರ್ತಿಸಿ ಅವ್ರ ಕೆಲ್ಸದ ಮೇಲೆ ನೀವು ಆಗ್ಬೇಕು. ಇವಾಗ ನಾನು ಏನ್ ಕೆಲಸ ಮಾಡ್ತಾ ಇದೀನಿ ಅದರಿಂದ ಆಗ್ಲಿ ಅಲ್ವಾ, ಅದ್ಬಿಟ್ಟು ಸುಮ್ನೆ ಏನ್ಕೋ ನೆಗೆಟಿವ್ ಅಲ್ಲಿ ಆಗೋದು, ಇಲ್ಲಾಂದ್ರೆ ರಾಂಗ್ ಇಂಪ್ಯಾಕ್ಟ್ ಇಂದ ಆಗೋದು, ಅದ್ ನಂಗೆ ಇಷ್ಟ ಇಲ್ಲ. ಮುಂಚೆಂದೂ ನಂಗೆ ಅದು ಇಷ್ಟ ಇಲ್ಲ. ಪಾಸಿಟಿವ್ ಇಂಪ್ಯಾಕ್ಟ್ ಅಲ್ಲಿ ನನ್ನ ಕೆಲ್ಸ ಗುರ್ತಿಸಿ ನನ್ನ ಕೆಲ್ಸದಿಂದ ನನಗೆ ಒಂದು ಒಳ್ಳೆ ಫೇಮು, ನನ್ನ ಪ್ರಾಜೆಕ್ಟ್ ಇಂದ, ನನ್ನ ಹಾರ್ಡ್ ವರ್ಕ್ ಇಂದ ಒಂದು ಒಳ್ಳೆ ರೆಕಗ್ನಿಷನ್ ಸಿಕ್ಕಿದ್ರೆ ಸಾಕು ನನಗೆ, ಅದೇ ಒಂದು ತೃಪ್ತಿ.
ನಿಮ್ಗೆ ಯಾರಾದ್ರೂ ಆ ಥರ ಕಾಲೆಳೆದ್ರ ಅಂತ?
ಇಲ್ಲ ಇಲ್ಲ, ಕಾಲ್ ಎಳ್ದ್ರೆ ಗೊತ್ತಲ್ವಾ.
ಏನ್ ಮಾಡ್ತೀರಾ?
ಆಕ್ಚುಲಿ ನಾ ಸ್ವಲ್ಪ ಟಾಮ್ ಬಾಯ್ ತರ ಆಯ್ತಾ.
ಫನ್ ಮಾಡಿಲ್ಲ ಯಾರು ಹಂಗಾದ್ರೆ?
ಯಾರು ಮಾಡಿಲ್ಲಪ್ಪ, ಯಾರು ಮಾಡಿಲ್ಲ.
ಹ್ಮ್.
ಇನ್ ಮುಂದೆ ಮಾಡಿದ್ರೆ
ಟಾಮ್ ಬಾಯ್ ಅಂತಾನೆ ಮಾಡ್ತೀರೋ ಹೆಂಗೆ?
ಹಾ, I don't know, maybe. Usually ಎಲ್ಲ ಹುಡುಗಿರು ಡ್ರೈವ್ ಮಾಡುವಾಗ, ಆಕ್ಚುಲಿ ಇಲ್ಲಿ ಬೆಂಗಳೂರು ಅಂತಲ್ಲ, ಇಂಡಿಯಾದಲ್ಲೇ ಹುಡುಗಿರು ಡ್ರೈವ್ ಮಾಡ್ತಾ ಇದಾರೆ ಅಂದ್ರೆ ಹುಡುಗರು ತಪ್ಪಿದ್ರು ಕಾರ್ ಓಡಿಸ್ತಾ ಇರೋ ಹುಡುಗಿರು ಏನಮ್ಮ ನಿಂಗೆ ಕಣ್ ಕಾಣಿಸಲ್ವಾ, ನಂಗೆ ಸಿಕ್ಕಾಪಟ್ಟೆ ಉರಿಯುತ್ತೆ, ನಂಗೆ ಅಂತೂ ಹೆವಿ ಕೋಪ ಬಂದ್ಬಿಡುತ್ತೆ. Because ನಾನು ಆಕ್ಚುಲಿ ತುಂಬಾನೇ ಟಾಮ್ ಬಾಯ್ ಆಗ್ಬಿಟ್ಟೆ because friends circle ಇಂದ. ಆಕ್ಚುಲಿ ಎಷ್ಟೇ ನಾನು ಸೈಲೆಂಟ್ ಆಗಿ ಕೂತ್ರು ನಾನು ಜಾಸ್ತಿ ಟಾಮ್ ಬಾಯ್ ಆಗಿರ್ತೀನಿ. ಸೊ ಮಾತಾಡೋ ಸ್ಟೈಲ್ ಆಗ್ಲಿ ಅದೆಲ್ಲ ಸ್ವಲ್ಪ ಬಾಯ್ಸ್ ಇಂಪ್ಯಾಕ್ಟ್ ಬಂದ್ಬಿಡುತ್ತೆ ನನಗೆ. ಸೊ ನಾನು ಡ್ರೈವ್ ಮಾಡ್ತಾ ಇರುವಾಗ ಬೇರೆ ಹುಡುಗಿರು ಬೈದಿದಾರ ಏನೋ ಗೊತ್ತಿಲ್ಲ, ನನ್ಗೆ ಇಲ್ಲಿ ತನಕ ಯಾರು ಆ ಥರ ಹೇಳಿಲ್ಲ. ಬಟ್ ನಾನು ಹುಡುಗರಿಗೆ ಮತ್ತೆ ಲೈಕ್ ವಯಸ್ಸಾದವ್ರಿಗೆ ಅವ್ರು ಉಗಿತಾರಲ್ವಾ ಹುಡುಗಿರಿಗೆ, ಅವಾಗ ನಾ ತಿರುಗಿ ಬೈದಿದ್ದೀನಿ. ಲೈಕ್ ನನ್ಗೊತ್ತು ನನ್ ತಪ್ಪಿದ್ರೆ ನಾನು ಹೇಳ್ಬಿಡ್ತೇನೆ ನಿಲ್ಸ್ಬಿಟ್ಟು, ಸರ್ ಸರ್ ಸಾರಿ ಸಾರಿ ಅಂತ ಅಂದ್ಬಿಟ್ಟು ಓಡಿಸುವಾಗ, ಗಾಡಿ ಓಡಿಸುವಾಗ. Because ನನಗೆ ನಾನು ಕಾರ್ ಡ್ರೈವ್ ಮಾಡುವಾಗ ನಂಗೆ I always have that feel. ನಾನು ಕಾರ್ ತಗೊಳಕ್ಕಿಂತ ಮುಂಚೆನ ಅದು ಮ್ಯಾನಿಫೆಸ್ಟ್ ಮಾಡಿದ್ದೆ, ನಾನು ನನ್ನ ದುಡ್ಡಲ್ಲಿ ನಾನು ಅರ್ನ್ ಮಾಡಿರೋ ಇದರಲ್ಲಿ ನಾನು ಕಾರ್ ತಗೋಬೇಕು, ಕಾರ್ ತಗೊಂಡಾದ್ಮೇಲೆ ಫುಲ್ ಟಾಮ್ ಬಾಯ್ ತರ ಕಾರ್ ಓಡಿಸ್ಬೇಕು, ಆದ್ರೆ ಫುಲ್ ಜೋಶಲ್ಲಿ ಇರ್ಬೇಕು ಅಂತ, ಹುಡುಗಿರ್ ತರ ಹಿಂಗ್ ಹಿಂಗ್ ಓಡಿಸ್ಬಾರ್ದು. ಸೊ ನಾನು ಹಂಗೆ ಪರ್ಫೆಕ್ಟ್ ಆಗಿ ಓಡಿಸ್ತೀನಿ. ಒಂದೊಂದ್ಸತಿ ಮೆಂಟಲಿ ಸ್ಟೇಬಲ್ ಆಗಿರಲ್ಲ ಅಲ್ವಾ, ಯೋಚನೆ ಎಲ್ಲೇ ಇರುತ್ತೆ, ಆವಾಗ ಎಲ್ಲೆಲ್ಲೋ ಹೋಗಿ ಗುದ್ದಿದ್ದೀನಿ, ಆವಾಗ ಸಾರಿ ಹೇಳಿದ್ದೀನಿ. ಅದ್ ಬಿಟ್ರೆ ಅವ್ರು ತಪ್ಪಿದ್ದು ಅವರೇ ಬೈದಾಗ ನಾನು ತಿರ್ಗ್ಕೊಟ್ಟಿದ್ದೀನಿ ಅವ್ರಿಗೆ. ಆಗ ಅವ್ರು ತಿರ್ಗ್ಬಿಟ್ಟು ನೋಡ್ತಾರೆ, ಯಾರು ಗುರು ಇದು ಅಂತ ಅಂದ್ಬಿಟ್ಟು, ಹುಡುಗಿನ ಯಾರು ಹಿಂಗ್ ಬೈತವ್ರಲ್ಲ. ಆಮೇಲೆ ಸಮಾಧಾನ ಆಗುತ್ತೆ. ನಾ ಎಲ್ಲಾದ್ರೂ ಅಲ್ಲಿ ಬೈದೆ ಬಂದ್ಬಿಟ್ರೆ ನಂಗೆ ನೆಮ್ಮದಿನೇ ಇಲ್ಲ. ಮಮ್ಮಿ ಜೊತೆ ಫೋನ್ ಮಾಡ್ಕೊಂಡು ಹೇಳ್ತಾ ಇರ್ತೀನಿ, ಮಮ್ಮಿ ನಾ ಏನ್ ತಪ್ಪು ಮಾಡಿಲ್ಲ, ಅವ್ರು ಬಂದ್ಬಿಟ್ಟು ಹಿಂಗ್ ಬೈದ್ಬಿಟ್ರು ನನ್ಗೆ, ನಾನು ಅವ್ರನ್ನ ಬಿಡಲ್ಲ ಅಂತ ಅಂದ್ಬಿಟ್ಟು.